ಗಂಗಾವತಿ ನಗರದ ರಸ್ತೆಗೆ ಕವಿರಾಜ ಮಾರ್ಗ ರಸ್ತೆ ನಾಮಕರಣ ಮಾಡುವಂತೆ ಮ್ಯಾಗಳಮನಿ ಮನವಿ. ಗಂಗಾವತಿಯ ತಾಲೂಕು ಪಂಚಾಯಿತಿ ಮಂಥನ ಸಭಾಂಗಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ನಗರಸಭೆ ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಇವರಿಗೆ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಬಸವರಾಜು ಮ್ಯಾಗಳಮನಿ ಮನವಿ ಸಲ್ಲಿಸಿ ಮಾತನಾಡಿ, ರಾಷ್ಟ್ರಕೂಟರ ಅರಸ ಅಮೋಘ ವರ್ಷನ ಆಸ್ಥಾನದಲ್ಲಿ ಕವಿಯಾಗಿದ್ದ ಶ್ರೀ ವಿಜಯ ರಚಿಸಿದ ಕವಿರಾಜ ಮಾರ್ಗ ಕೃತಿಯು ದೊರಕಿರುವ ಕನ್ನಡದ ಮೊದಲ ಅಂಕಲಕ ಗ್ರಂಥ. ಈ ಕೃತಿಯಲ್ಲಿ ಕನ್ನಡದ ವಿಸ್ತರಣೆಯು ಕಾವೇರಿಯಿಂದ ಗೋದಾವರಿಯವರೆಗೂ ಹಾಗೂ ಕನ್ನಡಿಗರ ಗುಣ ಸ್ವಭಾವ ಸೇರಿದಂತೆ ಕನ್ನಡದ ಕುರಿತು ವಿಸ್ತಾರವಾಗಿ ಉಲ್ಲೇಖಿಸಲಾಗಿದೆ. ಇದು ಕನ್ನಡದ ಪ್ರಾಚೀನ ಮಹತ್ವದ ಗ್ರಂಥವಾಗಿದೆ. ಆದ್ದರಿಂದ ಗಂಗಾವತಿ ನಗರದಲ್ಲಿರುವ ನೀಲಕಂಠೇಶ್ವರ ಸರ್ಕಲ್ನಿಂದ ನ್ಯಾಯಾಲಯಕ್ಕೆ ಹೋಗುವ ರಸ್ತೆ ಅಥವಾ ನೀಲಕಂಠೇಶ್ವರ ಸರ್ಕಲ್ನಿಂದ ಆನಂದ ನರ್ಸಿಂಗ್ ಹೋಮ್ ಆಸ್ಪತ್ರೆಗೆ ಹೋಗುವ ರಸ್ತೆಗೆ ಅಥವಾ ತಾವು ಯಾವುದಾದರೂ ರಸ್ತೆಯನ್ನು ಗುರುತಿಸಿ ಕವಿರಾಜ ಮಾರ್ಗ ರಸ್ತೆ ಎಂದು ನಾಮಕರಣ ಮಾಡಿ ನಾಮಫಲಕ ಅಳವಡಿಸಬೇಕು ಎಂದು ಮ್ಯಾಗಳಮನಿ ಮನವಿ ಮಾಡಿದ್ದಾರೆ.